ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರೀತಿ ಬ್ಲಾಗ್ನಾಗ ಏನೇನಾಗ್ತದೆ, ಏನು ಏನು ಸುದ್ದಿ ಅಂತ ಏನ್ರ ನೋಡಮ್ರಿ. ಕಲ್ಲಂಗಡಿ ತೊಗೊಂಡು ನೋಡ್ರಿ, ಈಗ 2 ಕೆಜಿ ಕಲ್ಲಂಗಡಿ ತೊಗೊಂಡಿನ. ತಳಗೆ ಬಂದಿದ್ದು. ಇವ್ರನ್ನೂ ಟಿಫಿನ್ ಕಟ್ಕೊಂಡು ಹೋಗಲ್ಲ ಆಫೀಸ್ಗೆ, ಇಲ್ಲೇ ಊಟ ಮಾಡಿ ಹೋಗ್ತೀನಿ ಅಂತ ಕೇಸಿನ ಒಂದು ಎರಡು ಪೀಸ್ ಸ್ವಲ್ಪ ರಸ ಒಂದಿಷ್ಟು ರೈಸ್ ಹಾಕಿ ಕೊಟ್ಟಿನಿ ರೀ. ಉಣು ಉಣು ಅಲ್ಲತ್ತೀನಿ, ಅದ್ರಾಗ ಒಂದು ಸ್ವಲ್ಪ ಕಿಚಾಡ್ಕೋತ ಕೂತಾರ ನೋಡ್ರಿ ಸಾಬರು. ಸೊ ನಮ್ದು ಈ ಸಾಬರ್ ಇಬ್ರು ಇನ್ನೊಮ್ಮೆ ಅನ್ಕೊಂಡಾರಿ, ಈ ಸಾಬರ್ ರೆಡಿಯಾಗಿ ಹೋಗ್ಲಕತ್ತಾರ. ಸೊ ಬರ್ರಿ ಬ್ಲಾಗ್ನಾಗ ಏನೇನಾಗ್ತದೆ, ಏನು ಏನು ಸುದ್ದಿ ಅಂತ ಕೇಸಿನ ನೋಡಮ್ಮ ಅಂತ. ಹಿಡಿ ಮೆಟ್ರೋ ಕಾರ್ಡ್ ಮನೆಗೆ ಬಿಟ್ಟು ಹೊಲತ್ತ ನೋಡ್ರಿ. ಜಲ್ದಿ ಹೋಗಿ ಜಲ್ದಿ ಬಾ. ಇದು ಕೈ ಯಾಕೋ ಜಾಸ್ತಿನೇ ಬ್ಯಾನಿ ಆಲತ್ತದ ನೋಡ್ರಿ ನಂದು. ಈಗ ಗೋಲಿ ತಗೋದ ಊಟರೇ ಒಲ್ಲ ಅನ್ನಿಸ್ತದ, ಅದಕ್ಕೆ ಸುಮ್ಮನೆ ಎರಡು ಪೀಸಿಗೆ ಕಲ್ಲಂಗಡಿ ಕಟ್ ಮಾಡ್ಕೊಂಡೀನಿ ರೀ ನಾ. ಈ ಕಲ್ಲಂಗಡಿನೇ ತಿಂತೀನಿ. ಈಗ ಕೈಗೆ ಒಂದು ಹೊಡ್ಲಿಕತ್ತದ ಒಂದು ಸುಮ್ಮನೆ.
ಈಗ ನೋಡ್ರಿ ಗೈಸ್, ಈಗ ಡಾಕ್ಟರ್ ಏನಂದ್ರು? ನೀ ಏನು ಮಾಡ್ಲತ್ತೈತಿ? ಹಲೋ, ಈ ಕಡೆ ಮಾರಿ, ಈ ಕಡೆ ಮಾರಿ, ಈ ಕಡೆ ಮಾರಿ, ಈ ಕಡೆ ಮಾರಿ.
ಮಾರಿ ಕಟ್ ಮಾಡಂದಿ.
ಡಾಕ್ಟರ್ ಏನಂದ್ರ, ನೀ ಏನು ಮಾಡ್ಲತ್ತಿದ್ದಿ?
ನನಗೆ ಡಾಕ್ಟರ್ ಏನಂದಾರಂದಿ?
ಹ್ಞೂ, ಕೈಯ ನೀರಾಗ ಕೈ ಹಾಕ್ಬೇಡ ಅಂತಂದಾರ. ಈಗ ರೀ ಮೊದ್ಲೇ ಒಂದು ಕೈ ಫ್ರ್ಯಾಕ್ಚರ್ ಮಾಡ್ಕೊಂಡಾರ.
ಜಾಸ್ತಿ ಏನ್ ಹಿಂಡೋದಿಲ್ರಿ, ಯಾಕಂದ್ರೆ ವಾಷಿಂಗ್ ಮಷೀನಾಗೆ ಹಾಕದ. ಮತ್ತೆ ಯಾರೋ ಒಂದು ಕಮೆಂಟ್ ಮಾಡಿರು, ಇದ್ರ ಮ್ಯಾಗ ಯಾಕೆ ಇಡ್ತೀರಿ ನೀವು ಅಂತ ಕೇಸಿಂದ್ರ, ಬಾತ್ರೂಮ್ ಇದು ಪಾಟ್ ಮ್ಯಾಗ ಯಾಕೆ ಇಡ್ತೀರಂತ. ಬೇರೆ ಎಲ್ಲಿ ಜಾಗ ಇಲ್ದಿದ್ರೆ ತೊಳೆದ ಕೇಸಿನ ಇಡ್ತೀವಿ, ಮತ್ತು ಮ್ಯಾಗಿನಿಂದ ಮತ್ತೆ ವಾಪಸ್ಸೇ ಕಂಫರ್ಟ್ದಾಗ ಹಾಕ್ತೀವಿ ನಾವು ಬಟ್ಟೆಗಳು. ಆಮ್ಯಾಗ ನಾವು ಒಯ್ದು ಕೇಸಿಂದ್ರ ಮಷೀನಾಗ ಹಾಕೇಸಿಂದ್ರ ಒಣಗಿಸ್ತೀನಿ ರೀ. ನಿಮ್ಮಂಗಿಲ್ಲ ಅಲ್ಲಿಟ್ಟ ಇಲ್ಲಿಟ್ಟ ಮತ್ತೆ ಇದು ಮಾಡ್ದದು ಯಾವಾಕಿ ಕಮೆಂಟ್ ಹಾಕ್ಯಾಳ, ಅದು ನಿನಗೋಸ್ಕರ ನಾನು ನೋಡಿದ್ದು. ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಮಸ್ತ್ ಅನ್ನತ್ತ ನೋಡ್ರಿ. ಫಿಶ್ ಕರಿ ಗರಂ ಮಾಡ್ಕೊಂಡ್ಬಿಟ್ಟಿನಿ, ಮತ್ತು ಈ ಕಡೆ ರೈಸ್ನು ಗರಂ ಮಾಡ್ಕೊಂಡಿನಿ. ಈಗ ಇಬ್ರು ಸಾಬರೀಗ ಓದ್ಕೋತ ಕುಂತಾರ. ನಿನ್ನಿದು ಇನ್ನೊಂದು ಸ್ವಲ್ಪ ಇಲ್ಲಿಗ ಲೆಮನ್ ರೈಸ್ನು ಉಳ್ಕೊಂಡ್ಬಿಟ್ಟದ್ರಿ. ಮೊನ್ನೆ ದಿನ ಬೀನ್ಸ್ ಪಲ್ಯ ಇವೆಲ್ಲ ಅರ್ಧ ಚೆಲ್ಬೇಕು, ಅರ್ಧ ಈಗ ಊಟ ಮಾಡ್ಬೇಕು. ಇವೆಲ್ಲ ಜಲ್ದಿ ಮಾಡ್ತೀನಿ. ಅವ್ರು ಇಬ್ರಿಗ ಓದಕತ್ತಾರ ನೋಡಿ. ಇಲ್ಲಿ ಇಬ್ರು ಸಾಬರ್ ಎದಕ್ಕೆ ಏನಾರ ಓದ್ಕೋತ ಕುಂತಾರ. ಅವ್ರ ಪಪ್ಪ ಇಲ್ಲಾಂದ್ರೆ ಜಡಿತೀನಿ ಅಂದಾರ ಅವ್ರಿಗೆ. ಒಂದು ಕೆಲಸ ಮಾಡ್ತೀನಿ, ಇವ್ರದ್ದು ಈಗ ಓದೋದಾಗಣ ನಾನು ಏನು ಮಾಡ್ತೀನಿ, ಇವ್ರಿಗೆ ಸ್ವಲ್ಪ ಸ್ನಾನ ಅದು ಮಾಡಿಸಿ ಆಮ್ಯಾಗ ಊಟ ಮಾಡಿಸ್ತೀನಿ ರೀ. ಆಯ್ತಿಲ್ಲ ನಿಮ್ದು ಓದೋದು? ಹ್ಞೂ, ಮಾಡಿ ಮಾಡ್ರಿ, ಓದ್ರಿ ಓದ್ರಿ. ಹ್ಞೂ ಹ್ಞೂ ಇಲ್ಲಿ ನೋಡ್ರಿ, ಇಬ್ರು ಸಾಬ್ರಿ ಈಗ ಟ್ಯೂಷನ್ಗೂ ಹೋಗಿ ಬಂದರು.
खाना स्टार्ट हो गया।
ಏ, ಜಗಳ ಆಡ್ಬೇಡ್ರಿ, ಸಾವ್ಕಾಸ್ ಕಟ್ ಮಾಡ್ರಿ.
पापा को बोल दूंगा।
अबे खा बे, तू ही खा ले।
ले बे, तू ही खा, मैं नहीं खा रहा ऑटो है।
ನೋಡ್ರ ಜಗಳ ನೋಡ್ರಿ ಅವ್ರದಾಗ. ಮಿಕ್ಕು ತಪ್ಪು ಮಾತು ನಿಂದದ, ತಪ್ಪು ನೀ ಮಾಡತ್ತಿ. ಅದು ಚಂದ ಕಟ್ ಮಾಡ್ಬೇಕಿಲ್ಲ ನೆಟ್ಟಾಗ? ಅದು ನೆಟ್ಟಾಗ ಕಟ್ ಮಾಡ್ಬೇಕೆ ತಿಂತಿಲ್ಲ ನೀ? ದೊಡ್ಡವ ಅಲ್ಲತ್ತಿ, ಅಣ್ಣಗೆ ಎದುರು ಮಾಡ್ತೀಯ? ಅದ್ರೊಳಗೆ ಇನ್ನೊಂದು ಕಟ್ ಮಾಡಮ್ಮ. ಹಾಂ, ಬೆಳಗ್ಗೆ ತೊಂಡಿದ್ದು ನೋಡ್ರಿ ನಾ ಇದಕ್ಕೆ, ಇವ್ರು ಈಗ ತಿಲ್ಲತ್ತಾರ ಅದಕ್ಕೆ.
ಬೆಳಗ್ಗೆ ಗೋಲಿ ತೊಗೊಂಡು ನಾನು ವಾಪಸ್ಸೇ ಮಕ್ಕೊಂಡ್ಬಿಟ್ಟಿದ್ರೆ. ಆಮ್ಯಾಗ ಎದ್ದು ಆಮ್ಯಾಗೆಲ್ಲ ಕೆಲಸ ಅದು ಮುಗಿಸ್ಕೊಂಡು ಅವರಿಬ್ರು ಸ್ನಾನ ಅದು ಎಲ್ಲ ಮಾಡಿದ್ರು. ನನಗೂ ವಿಡಿಯೋ ಮಾಡೋಕ್ಕೆ ಮನಸ್ಸು ಆಗಿದ್ದಿಲ್ಲ. ಸೊ ಅದಕ್ಕೋಸ್ಕರ ನೋಡ್ರಿ, ಅದೇ ಫಿಶ್ ಕರಿ ರೈಸ್ ಅದಿತ್ತು, ಅದೇ ಊಟ ಮಾಡಿದ್ವಿ. ಆಮ್ಯಾಗ ಇವ್ರು ಸ್ವಲ್ಪ ಆಟ ಅದು ಆಡ್ಕೆಸೆ ಮಾಡಿ ಈಗ ಟ್ಯೂಷನ್ಗೆ ಅದನ್ನು ಹೋಗಿ ಬಂದಾರ. ಈಗ ಏನು ಮಾಡ್ತೀನಿ, ಪಟ್ಟಿ ಬಿಚ್ಚಿ ಗರಂ ನೀರಾಗ ಒಂದು ಐದಾರು ಸಲ ಕೈ ಹಿಂಗೆ ಎದ್ದಿ ತೆಗ್ದು ಎದ್ದಿ ತೆಗ್ದು ಆಮ್ಯಾಗ ಏನು ಮಾಡ್ತೀನಿ ಅಂದ್ರೆ ಭಾಂಡೆ ತಿಕ್ತೀನಿ ರೀ. ಮಧ್ಯಾಹ್ನ ಒಂದೇ ಕೈ ನಿಂತು ಬಟ್ಟೆ ಇದು ಮಾಡಿದ್ದು ಅವಕ್ಕೆ ವಾಷಿಂಗ್ ಮಷೀನಾಗ ಹಾಕ್ತೀನಿ. ಜಗ್ಗಿ ಕೆಲಸಗಳು, ಇಷ್ಟು ಕೆಲಸಗಳು ಮಾಡ್ಕೋಬೇಕು ರೀ. ಈಗ ನಾ ಒಂದು ಕೈ ನಿಂತೆ ಮುಖ ತಕ್ಕೊಂಡೇನ್ರಿ ಬರೇನ, ಸ್ನಾನ ಇಲ್ಲ ಏನಿಲ್ಲ ಏನ. ಇಷ್ಟು ಮಾಡ್ಕೊಂಡು ಅಡುಗೆದು ಮಾಡ್ಕೊಂಡು ಆಮ್ಯಾಗ ಸ್ನಾನ ಅದು ಮಾಡ್ತೀನಿ. ಯಾಕೆ, ಏನಾಗ್ಯದ? ಚಂದದ?
ನೋಡ್ರಿ, ಈಗ ಮಮ್ಮಿ ಇದು ಬ್ಯಾಂಡೇಜ್ ತಗ್ಲಿತ್ತಾಳ.
ಬ್ಯಾಂಡೇಜ? ಪಟ್ಟಿ. ನಿಂದ್ರು, ನಿಂಗೆ ಆಗಲ್ಲ, ನಿಂದ್ರು.
ಬಿಡು ಬಿಡು, ನಾ ಎಲ್ಲ ತೆಗಿತೀನಿ ಬಿಡು.
ಓಯ್, ಹಡಿಯಾ, ಗಂದೆ ಹಾತ್. ಮಾರಿ ನೋಡ್ರಿ ಹೆಂಗದ ಇವ್ನು.
अरे मम्मी यार, मेरे को निकालने दो।
ಇದು ಲೇಯರ್ ಒಂದ್, ಫಸ್ಟ್ ಲೇಯರ್ ಅದ, ಇದು ಸೆಕೆಂಡ್ ಲೇಯರ್ ಅದ ನೋಡ್ರಿ.
मैं छाया तेरी। ಛೀ, ಇದು ಏನು ಹೊಲಸ್ತಿಲ್ಲಪ್ಪ.
ಎಲಿ ಅದ, ಎಲಿ.
ಎಲಿ ಅದಾವಲ್ಲ.
ಏ, ಹೊಲಸು ಸ್ಮೆಲ್ ಉಂಟು.
ಹೆಂಗ್ ಮಾಡ್ತಾಳೆ?
ಥೂ, ಎಷ್ಟು ಹೊಲಸು ಸ್ಮೆಲ್.
ಬೇಡ. ನೋಡ್ರಿ, ಕೈ ಹೆಂಗಾಗ್ಯದ. ಮೆಹಂದಿ ಹಚ್ಚರೇನ್ ಅನ್ಸ್ಲತ್ತದ.
ಜರ ಗರಂ ನೀರು ಮಾಡ್ಕೇಸಿಂದ್ರ ಕೈ ಎದ್ದ.
ಈಗ ನೋಡ, ನಮ್ಮ ಮಮ್ಮಿಗೆ ಶೀರಾ ಮಾಡ್ಲತ್ತಳ. ಇಷ್ಟ ಮಾಡ್ತಿ?
ನಿಮ್ಮಿಬ್ಬರ ಸಲುವಾಗಿ ಮಾಡ್ಲತ್ತೀನಿ ಯಪ್ಪ.
ಅಚ್ಚಾ.
ಎಲ್ಲ ಸಾಫ್ ಮಾಡ್ಬೇಕೆಲ್ಲ ಕಿಚನ್ಗಳು ಇಟ್ಟು ಪೂರ ಇಟ್ಟು ಘಾಣ್ ಘಾಣ್ ಎದ್ದು ಹೋಗ್ಯಾವ್ರಿ.
ಇದು ನಿನ್ ನೀರಿಂದು? ಇಲ್ಲ, ನೀರಾಗಲ್ಲ. ನೋಡಿ ಗೈಸ್, ಈಗ ನಮ್ಮ ಮಮ್ಮಿಗೆ ಈಗ ಶೀರಾ ಮಾಡ್ತಾರ ಮತ್ತು ಮಮ್ಮಿ ಸಲುವಾಗ ಅವರು ನೀರ ಕಾಸ್ಕೊಲತ್ತಾಳ.
ಕಿಚನ್ ಪೂರ ಘಾಣ್ ಎದ್ದದ್ರಿ ಫ್ರೆಂಡ್ಸ್. ಅಲ್ಲಿ ನೋಡ್ರಿ, ಭಾಂಡೆಗಳು ನನ್ನ ಸಲುವಾಗಿ ವೇಟಿಂಗ್ ಮಾಡ್ಲತ್ತವ. ಸೊ ಚಿಕ್ಕು ಮಿಕ್ಕುಗೋಸ್ಕರ ಅಲ್ಲತ್ತಾರ ಪಾಪ. ಮಜ್ಜಿಗೆ ಭಾಂಡೆ ಹೊಡೆದ್ ಬಿಡೋರು ಇಬ್ರು. ಯಾಕೋ ಫಿಶ್ ವಾಲತ್ತಾರ. ಇನ್ನ ಫಿಶ್ ಕರಿನ ಬಕ್ಕುಳದ ರೀ ಫ್ರೆಂಡ್ಸ್. ಈಗ ಇನ್ನ ಇಷ್ಟ ಅದ ರೀ. ನನಗೆ ಸಂತೋಷಾಗ ಮನಾರ ಆಗ್ಬಿಡ್ತದ. ಇವರಿಗೆ ಮಜ್ಜಿಗೆ ಸಾರು ಮಾಡ್ಕೊಟ್ಬಿಡ್ತೀನಿ, ಬಿಸಿ ಬಿಸಿ ರೈಸ್ ಮಾಡ್ಬಿಡ್ತೀನಿ. ಜಾಸ್ತಿ ಏನು ಮಾಡಂಗಿಲ್ಲ. ಸಂತೋಷ ಏನು ಜಾಸ್ತಿ ಮಾಡ್ಬೇಡಲ್ಲತ್ತಾರ. ನೋಡ್ರಿ ಫ್ರೆಂಡ್ಸ್, ಈಗ ಮಸ್ತನತ್ತೀಗ ಶಿರಾ ರೆಡಿ ಆಗ್ಲತ್ತದ. ಇವರಿಗೆ ವೈಟ್ ಕಲರ್ ಹಲ್ವಾ ಬೇಕಂದ್ರೆ ಅದು ಮಾಡ್ಕೊಟ್ಟಿನಿ. ಇದು ಉಮ್ಗಾಯ್ತನ ನಾ ಏನು ಮಾಡ್ತೀನಿ, ಬಡ ಬಡ ಇಸ್ ಭಾಂಡೆ ಅವಲ್ರಿ, ಈ ಸುಕ್ಕ ನೋಡ್ರಿ, ಎಲ್ಲ ಮುಸ್ರಿ ಎಲ್ಲ ತೆಗೆದು ಒತ್ತಾಟ್ ಮಾಡಿರ್ತೀನಿ. ಇದು ಉಮ್ಗಾಯತನ ಆಮ್ಯಾಗ ಭಾಂಡ ತೊಳ್ಕೊತೀನಿ.
ಓಕೆ ನೋಡ್ರಿ, ಈಗ ಮಸ್ತ್ ಅನ್ನತ್ತ ಈಗ ಶೀರಾ ರೆಡಿ ಆಗ್ಯದ. ಇಬ್ಬರು ಸಾಬರ್ ಸಲುವಾಗಿ ಶೀರಾ ಮಾಡೀನಿ ರೀ. ಇಲ್ಲಿ ನೋಡ್ರಿ, ಈಗ ಮಸ್ತ್ ಏಕ್ದಮ್ ಟೇಸ್ಟಿ ಟೇಸ್ಟಿ ಶೀರಾ ರೆಡಿ ಆಗ್ಯದ. ಅವರಿಬ್ಬರಿಗೆ ಹಾಕ್ಕೊಡ್ತೀನಿ ಈಗ. ಇಲ್ಲಿ ನೋಡ್ರಿ, ಈಗ ಇಬ್ರು ಸಾಬ್ರಿಗೆ ಹಾಕೊಟ್ಟೇನಿ. ಯಾಕೆ ಯಾಕೆ ಅಷ್ಟು ಅರ್ಜೆಂಟ್ ಏನದ ನಿನಗೆ? ಇಟ್ಟು ಚಾವು ಬಿಟ್ಟಾರ ಈ ಕಡೆ ಈ ಕಡೆ ರೀ, ಏನು ಕೇಳಬಾರ್ದು ನೋಡ್ರಿ ಇಬ್ಬರದು.
ಫ್ರೆಂಡ್ಸ್, ಈ ಮಮ್ಮಿ ಭಾಂಡೆ ತೊಳಿತಾಳ.
ಇವ್ರಿಬ್ರಿಗೆ ಶೀರಾ ಮಾಡಿಕೊಟ್ರಿ, ಅವ್ರಿಬ್ರು ತಿನ್ನೋದೈತಿ. ಈಗ ಅವ್ರಿಬ್ರು ಈಗ ಓದ್ಕೊತ ಕುಂದಿರ್ತೀನಿ ಅನ್ನತ್ತಾರೆ. ಈಗ ಅವ್ರು ಓದ್ಕೊಂತಾರಲ್ಲಾಗ ಹಿಂಗೆ ಬಡ ಬಡ ತಿಕ್ಕೋದು, ತೊಳೆಯೋದು, ಮಾಡೋದು, ಇಡೋದು ಮಾಡ್ಲಕತ್ತೀನಿ. ಯಾಕಂದ್ರೆ ಈ ಕಡೆ ಬಕ್ಕುಳು ಆತಾವಲ್ಲ ಭಾಂಡೆ, ಹಂಗಂತ ಕೇಸಿಂದ. ಇನ್ನು ಅಲ್ಲಿ ಸವ ನಾವು ಅವಿ ಸವ ಈಗ ಅವಿಸ್ ತೊಳಿಬೇಕು. ಇದನ್ನು ಜಲ್ದಿ ಜಲ್ದಿ ತೊಳೆಯೋದು, ಇಡೋದು, ತೊಳೆಯೋದು, ಇಡೋದು ಎರಡೂ ನಡೆದವ್ರು 2 ಇನ್ 1.
ನೋಡ್ರಿ ಫ್ರೆಂಡ್ಸ್, ಈ ಮಮ್ಮಿ ಕಸ ಗುಡಿಸ್ಲಿತ್ತಾಳ.
ಇಲ್ಲಿ ಗುಡಿಸಂದ್ರೆ ಇವರೆಲ್ಲ ಒಡಸೊಡ ಗುಡಿಸ್ತಾರೆ. ಅದಕ್ಕೆ ಸುಮ್ಮನೆ ಏನು ಮಾಡ್ತೀನಿ.
ನಾ ಒಡಸೋಡು ಓಡಿಸ್ತೀನಿ ಮಮ್ಮಿ.
ಏ, ನೀನು ಭಾರಿ ಚಂದ ಗುಡಿಸ್ತಿ.
ನಾ ಕೆಲಸ ಮಾಡ್ಲತ್ತೇನೆ, ಅದಕ್ಕೆ ಮಮ್ಮಿ ಉಡ್ಸ್ಲತ್ತಾಳ.
ಏ ಹೌದಪ್ಪ, ಹೌದು.
ಅಂತ ಮಮ್ಮಿ ಹೇಳತ್ತಾಳ. ನಾ ಇಲ್ಲ ನಲ್ಲತ್ತಿ ನಾನು ಕೊಡು ಮಮ್ಮಿ, ಕೊಡೋಲ್ಲ.
ಎಷ್ಟು ಕಸ ಗುಡಿಸಿರಿ, ಎಷ್ಟು ಬಟ್ಟೆ ಹಿಂಡಿ ವಾಷಿಂಗ್ ಮಷಿನ್ನಾಗ ಹಾಕಿ ಸ್ನಾನ ಮುಗಿಸ್ಕೊಂಡು ಆಮ್ಯಾಗ ಅಡುಗೆ ಮಾಡ್ಕೊಡ್ತೀನಿ ರೀ. ಅಂದ್ರೆ ಭೀ ಕೈ ಬ್ಯಾನಿ ಮಾತ್ರ ಹೋಗಲ್ಲ ಆಗ್ಯದ್ರಿ, ಅಷ್ಟೇ ಅದ. ಇಲ್ಲಿ ನೋಡ್ರಿ, ಈಗ ಇಬ್ರು ಈಗ ಇವರು ಹೋಮ್ವರ್ಕ್ ಮಾಡಕತ್ತಾರ ಸಾಬ್ರು.
सिंप्लीफाई कर लिया? नहीं। तो करना।
ನನಗೆ ಒಣ ಖಾಸಿ ಹೊಂಟಂಗ ಆಲತ್ತದ ನೋಡ್ರಿ.
करेंगे ना, पहले वो कर। सिंप्लीफाई, हाँ, सिंप्लीफाई और डिवाइड कर। क्यों नहीं आती? तो दीदी को बोलना था ना।
ಸಾವ್ಕಾಶ, ಸಮಾಧಾನ, ಸಮಾಧಾನ.
मैं नहीं सिखाऊंगा तुझे, जा।
ಸಾವ್ಕಾಶ, ಸಾವ್ಕಾಶ. ತಮಗೆ ಏನು ಗೊತ್ತಾಗಲ್ಲ ಹೇಳ್ಬೇಕಪ್ಪ, ಹಂಗೆ ಮಾಡಬಾರ್ದು.
फोन मत देना।
ಹ್ಞೂ, ಸರಿ ಸರಿ, ಮಾಡ್ರಿ ಇಬ್ರು ಕೆಲಸ ಮಾಡ್ರಿ.
ಫ್ರೆಂಡ್ಸ್, ಈ ಮಮ್ಮಿ ಅಕ್ಕಿ ತೆಗಿಲಿತ್ತಾಳ ಚೀಲದಾಗಿದ್ದು.
ಅನ್ನಕ್ಕಿಟ್ಟಿ ವಾಷಿಂಗ್ ಮಷಿನ್ದಾಗ ಬಡ ಬಡ ಬಟ್ಟೆ ಹಾಕ್ತೀನಿ ರೀ ಒಣಗ್ಲಕ್ಕ.
ಎಷ್ಟದ ಇದ್ರ? ಹಿಂಗೆ ಯಾರು ಮಾಡ್ತಾರ್ರಿ? ಹಿಂಗೆ ಅಕ್ಕಿ ಇರ್ತಾವ. ಏ ಹಾಂ, ಯಾ ಯಾ, ನಂಗ್ರೆ ಭಾಳ ಸ್ಯಾಟಿಸ್ಫೈನ್ ಅನ್ನಿಸ್ತದೆ ಇದು. ಮಮ್ಮಿ, ಈಗ ಮಮ್ಮಿ ಹೆಂಗೆ ಅದು ತೊಳ್ಳಿ ತೊಳ್ಳಿ ಹಿಂಗೆ ಕೈ ಹಾಕಿ ಅದು ಸ್ಯಾಟಿಸ್ಫೈನ್ ಇರ್ತದಲ್ಲ ಮಮ್ಮಿ ಅದು.
ಮತ್ತು ಅಲ್ಲಿ ನೋಡೋರಿ, ಎರಡು ಬಗೆ ಬಟ್ಟೆ ಹಿಂಗೆ ಮಷಿನ್ಯಾಗ ಹಾಕ್ತೀನಿ.
ಎಸ್, 90 ನೋಡ್ರಿ, ಈಗ ಮಮ್ಮಿ ಹಾಕ್ತಾಳ.
ಗೈಸ್, ಈಗ ನಮ್ಮ ಮಮ್ಮಿ ಈಗ ಟೊಮೆಟೊ ಸಾರು ಮಾಡ್ಲತ್ತಾಳ.
ಇವ್ರಿಗೋಸ್ಕರ ಟಮಾಟ ಸಾರು ಮಾಡತ್ತೀನಿ ರೀ. ಮಜ್ಜಿಗೆ ಪಾಣ ಹೊಡೆದಿಂದು ವಲ್ಲ ಅಂತಂದ್ರೆ, ಯಾಕಂದ್ರೆ ಮಜ್ಜಿಗೆ ಕುಡ್ದು ಬಿಟ್ಟಾರೆ ಅವ್ರು. ನನಗೆ ಗೊತ್ತೇ ಇಲ್ಲ ಯಾವಾಗ ಕುಡ್ದಾರೋ ಇಬ್ರು. ಈಗ ಲೇಟ್ನು ಆಲತ್ತ, ಸುಮ್ಮನೆ ಈಗ ಹೊರಗೆ ಹೋಗಲ್ಲತ್ತಾರ ಅವರು. ಟಮಾಟ ಸಾರು ಮಾಡಲ್ಲತ್ತಾರ, ಅದೇ ಮಾಡಿಬಿಡ್ತೀನಿ ರೀ ಸುಮ್ಮನೆ ಜಲ್ದಿ ಜಲ್ದಿ, ಹೌದಲ್ಲ? ಈ ಕಡೆ ಫಿಶ್ ಕರಿನೂ ಗರಂ ಮಾಡ್ಕೊಲತ್ತೀನಿ, ಮತ್ತು ಆ ಕಡೆ ಅಂದ್ರೆ ರೈಸ್ನು ಮಾಡ್ಕೊಲಕತ್ತೀನಿ. ಬಡ ಬಡ ಈಗ ಮಾಡ್ತೀನಿ ಅಂದ್ರೆ ಈಗ ಟೊಮೆಟೊ ಸಾರನು ಮಾಡ್ಕೊತೀನಿ. ಹಾಗೆ ಇಲ್ಲೇ ನಿಂತಲ್ಲೇ ಬಡ ಬಡ ಹೀರಿಕಾಯಿನೂ ಹುರ್ಕೊಂಡ್ಬಿಡ್ತೀನಿ ರೀ. ಬೆಳಗ್ಗೆ ಸಲುವಾಗಿ ಚಪಾತಿ ಹಿಟ್ಟನ್ನು ನಾದ್ಕೊಂಡ್ಬಿಡ್ತೀನಿ.
ಫ್ರೆಂಡ್ಸ್, ಈಗ ಮಮ್ಮಿ ಯಾವುದೋ ಪಲ್ಯ ಕಟ್ ಮಾಡ್ಲತ್ತಾರ. ಮಮ್ಮಿ, ಯಾವ್ದು ವೆಜಿಟೇಬಲ್ ಅದು?
ಹೀರಿಕಾಯಿ.
ಹೀರಿಕಾಯಿ. ಇದು ಇವತ್ತಿದೆ ಪಲ್ಯ?
ಇದು ಮಾರ್ನಿಂಗ್ ಮಾಡ್ತೀನಿ. ಟೊಮೆಟೊ ಸಾರು ಮಾಡಿ ನಿಮ್ಮ ಸಲುವಾಗ. ನಮ್ಮ ಸಲುವಾಗ ಫಿಶ್ ಕರಿ ಅದ, ಬಿಸಿ ರೈಸ್ ಮಾಡಿಬಿಟ್ಟಿನಿ. ಒಳಗ ಹೀರಿಕಾಯಿ ಕಟ್ ಮಾಡಿ ಕೇಸಿಂದ ಫ್ರಿಜ್ನಾಗ ಇಟ್ಬಿಡ್ತೀನಿ. ಚಪಾತಿ ಹಿಟ್ಟು ನಾದ್ಬಿಡ್ತೀನಿ ಬೆಳಗ್ಗೆ ಟಿಫಿನ್ ಸಲುವಾಗ. ಪಪ್ಪ ಐತಿ ಏನು ಒಯ್ದು, ಪಪ್ಪ ಹಂಗೆ ಹೋಗ್ಯಾರ.
ನೋಡ್ರಿ ಫ್ರೆಂಡ್ಸ್, ಈ ಮಮ್ಮಿ ಮತ್ತೆ ಭಾಂಡೆ ತೊಳಿತ, ಚರಿಗೆ ತೊಳಿತ.
ಸರಿಗೆ ತೊಳ್ಕೊಳಕತ್ತೀನಿ. ಯಾಕಂದ್ರೆ ನಾ ಏನು ಮಾಡತ್ತೀನಿ ಅಂದ್ರೆ ಈಗ ಚಪಾತಿಗೆ ಹಿಟ್ಟು ನಾನು ಇಡತ್ತೀನಿ.
ಚಪಾತಿ.
ಈಗ ಸಾರು ರೆಡಿ ಐತಿ ನೋಡಿ ಈಗ.
ಇಷ್ಟೇ?
ನಿಮ್ ಇಬ್ಬರು ಪುರ್ತಾಗ ಸಾಕು. ಈಗ ಬೆಳಗ್ಗೆ ಸಲುವಾಗಿ ಹೀರಿಕಾಯಿನೂ ಕಟ್ ಮಾಡಿಬಿಟ್ಟಿನಿ, ಈಗ ಟೊಮೆಟೊ ಉಳ್ಳಾಗಡ್ಡಿನೂ ಕಟ್ ಮಾಡಿಬಿಟ್ಟಿನಿ. ಟೊಮೆಟೊ ಸಾರು ರೆಡಿ ಆಗ್ಯದ, ಆ ಕಡೆ ಫಿಶ್ ಕರಿ, ಈ ಕಡೆ ರೈಸ್ನು ರೆಡಿ ಆಗ್ಯದ.
ನೋಡಿ ಫ್ರೆಂಡ್ಸ್, ಈ ಮಮ್ಮಿದು ಹಿಟ್ಟು ನಾದದ್ ಕಂಪ್ಲೀಟ್ ಆಗದ.
ಪಪ್ಪ ಬಂದ್ರ? ಪಪ್ಪ, ಏ ಪಪ್ಪ ಬಂದ್ರು. ಮಮ್ಮಿ, ಪಪ್ಪ ಬಂದ್ರು. ಮಮ್ಮಿ ವಾಷಿಂಗ್ ಮಷೀನಾಗ ಬಟ್ಟೆ ಹಾಕಿದಾರೆ. ಪಪ್ಪ ಬಂದ್ರ.
ನೋಡ್ರಿ, ನಾವೀಗ ಊಟ ಮಾಡಕತ್ತೀವಿ ನೋಡ್ರಿ. ಬಿಸಿ ಬಿಸಿಗ ಇಲ್ಲಿ ಟೊಮೆಟೊ ಸಾರು ಮಾಡ್ಕೊಂಡೀನಿ ಮಸ್ತನತ. ಮತ್ತಂದ್ರೆ ನೋಡ್ರಿ, ಎರಡು ಬಟ್ಟಲ್ ಅಕ್ಕಿ ಹಾಕಿನ, ಒಂದು ಕುಕ್ಕರ್ ತುಂಬ ಅದ್ರ ದೊಡ್ಡ ಕುಕ್ಕರ್ದಾಗ ಮಾಡ್ತೀನಲ್ರಿ. ಅಂದಾಜ್ ಮ್ಯಾಗ ಇದ್ರಾಗ ಅಷ್ಟೇ ಹಾಕ್ಬಿಟ್ಟಿನಿ, ನೆನಪಾರ ಪೂರಾ ಕುಕ್ಕರ್ ತುಂಬ, ಸಣ್ಣ ಕುಕ್ಕರ. ಮತ್ತು ನೋಡ್ರಿ, ಏನ ಫಿಶ್ ಕರಿ ಇದ್ರ ತುಂಬ ಅದ ರೀ. ಮತ್ತಂದ್ರೆ ಶೀರಾ, ಮತ್ತಂದ್ರೆ ಉಪ್ಪಿನಕಾಯಿ. ಬರ್ರೀಗ ಊಟ ಮಾಡಾಮ್ರಿ. ನನ್ಗೆ ಗೊತ್ತದ ರೀ, ಇವತ್ತಿನ ವಿಡಿಯೋ ನಿಮ್ಗೆ ಯಾರಿಗೂ ಇಷ್ಟ ಆಗಲ್ಲ ಅಂತ. ಯಾಕಂದ್ರೆ ಇದು ಭಾಳ ಬೋರಿಂಗ್ ಆಗಿ ವಿಡಿಯೋ ಅವಂದರ್ ನಂದು. ಬಟ್ ಏನು ಮಾಡಲಿ ರೀ, ರಾಟಿ ಅದ ರೀ, ವಿಡಿಯೋಸ್ಗಳು ಮಾಡೋದದು ಹಂಗಂತ ಕೇಸಿಂದ ವಿಡಿಯೋ ಮಾಡ್ಲತ್ತೀನಿ ರೀ. ಯಾವಾಗ ಭೀ ನೋಡ್ರಿ, ನಾ ಯಾರ ಮ್ಯಾಗ ಭೀ ಇರಲಿ, ಎಷ್ಟು ಭರೋಸಾ ಮಾಡ್ತೀನಿ ನೋಡ್ರಿ, ಇವ್ರು ನಂಗೆ ಮತ್ತೆ ಮೋಸ ಮಾಡಲ್ಲ, ನನ್ನ ಬೆನ್ನಿಗೆ ಚೂರಿ ಹಾಕಲ್ಲ, ಅದು ವಾಪಸ್ಸೇ ಮತ್ತೆ ನನಗೆ ಹಾಗೆ ಆತದ ನೋಡ್ರಿ ಫ್ರೆಂಡ್ಸ್. ಭಾಳ ಮನ್ಸಿಗೆ ನೋವು ಆದಂಗೆ ಆತದ ನೋಡ್ರಿ, ಸಿಕ್ಕಾಪಟ್ಟೆ ಮನ್ಸಿಗೆ ನೋವು ಆದಂಗೆ ಆತದ ನೋಡ್ರಿ ಅವಾಗ. ಮತ್ತೆಲ್ಲ ಮಾಡಿ ನಮ್ಮ ಮುಂದೆ ಹೆಂಗೆ ತೋರಿಸ್ತಾರಂದ್ರೆ ನಾವೇನು ಮಾಡೇ ಇಲ್ಲ ಅಂತ ಕೇಸಿ ನನಗೆಲ್ಲ ಗೊತ್ತಿರ್ತದೆ, ಅವ್ರು ನಂಗೆ ಧೋಕಾ ಕೊಡ್ತಾರ, ನನಗೆ ಇವ್ರು ಮಾಡ್ಲತ್ತಾರ ಅನ್ನೋದು. ಅಂದ್ರೆ ಭೀ ನಾ ಗಪ್ಪ ಕುಂದರಬೇಕ್ರಿ ಅಷ್ಟೇ. ಯಾಕಂದ್ರೆ ಏನೂ ಮಾಡಪ್ಲೇ ಇಲ್ರಿ ಫ್ರೆಂಡ್ಸ್ ನಾ, ಯಾಕಂದ್ರೆ ನನ್ನ ಸಿಚುವೇಶನ್ನೇ ಅಂಥದ್ದು ಅದ ರೀ.
ನೋಡಿ, ನಮ್ದು ಈಗ ಊಟ ಅದು ಎಲ್ಲ ಐತೆ ನೋಡ್ರಿ. ನೋಡಿ, ಜಗಳನೇ ಮುಗಿಯಲ್ಲ ನೋಡ್ರಿ ಒಟ್ಟ. ತೋ ಈ ಬ್ಲಾಗಿಗೆ ಈಗ ಎಂಡ್ ಮಾಡತ್ತೀವಿ. I hope ನಿಮ್ಮೆಲ್ಲರಿಗೆ ಬ್ಲಾಗ್ ಚಂದ ಅನಿಸ್ಲತ್ತದ, ನನಗೆ ಅನಿಸ್ತದ. ಸೊ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮವರು ಅನ್ಕೊಂಡು ಬದಾಕ್ ಬಾಳಂಬ್ರಿ. 4 ದಿನ ಜೀವನ ಅದ. ಸೊ ನಾವು ನಿಮ್ಮವರು, ನೀವು ನಮ್ಮವರು ಅಂತ ಹೇಳ್ಕೊತೀವಿ. ಬ್ಲಾಗಿಗೆ ಎಂಡ್ ಮಾಡ್ಲತ್ತೀನಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.